Tirupati laddu ತುಪ್ಪದ ಕಲಬೆರಕೆಯ ಪ್ರಕರಣಕ್ಕೆ ಸ್ಫೋಟಕ ಟ್ವಿಸ್ಟ್ ಸಿಕ್ಕಿದೆ. ಸಿಬಿಐ ತನಿಖೆಯಲ್ಲಿ ನಕಲಿ ಡೈರಿಯ ಆಘಾತಕಾರಿ ಮಾಹಿತಿ ಬಹಿರಂಗವಾಗಿದೆ. ಉತ್ತರಾಖಂಡ ಮೂಲದ ಡೈರಿಯೊಂದು ಎಲ್ಲಿಂದಲೂ ಒಂದು ಹನಿ ಹಾಲು ಬೆಣ್ಣೆಯನ್ನ ಖರೀದಿ ಮಾಡಿಲ್ಲ. ಆದರೂ ಕೂಡ ತಿರುಪತಿಗೆ ಸತತ 5 ವರ್ಷಗಳ ಕಾಲ ತುಪ್ಪ ಪೂರೈಸಿದೆ. 2019 ಮತ್ತು 2024ರ ನಡುವೆ ಈ ಡೈರಿ ತನ್ನ ಕರಾಮತ್ತು ತೋರಿತ್ತು. ಉತ್ತರಾಖಂಡ ಮೂಲದ ಡೈರಿ ತಿರುಮಲ ತಿರುಪತಿ ದೇವಸ್ಥಾನಕ್ಕೆ 250 ಕೋಟಿ ರೂಪಾಯಿ ಮೌಲ್ಯದ 68 ಲಕ್ಷ ಕಿಲೋಗ್ರಾಂಗಳಷ್ಟು ತುಪ್ಪವನ್ನು ಪೂರೈಸುವಲ್ಲಿ ಯಶಸ್ವಿಯಾಗಿತ್ತು. ನಕಲಿ ಡೈರಿಯ ಹೆಸರು ಬೋಲೆ ಬಾಬಾ ಎನ್ನಲಾಗಿದೆ. ಆರೋಪಿ ಅಜಯ್ ಕುಮಾರ್ ಸುಗಂಧ್ ಬಂಧನದ ನಂತರ ಸಿಬಿಐ ನೇತೃತ್ವದ ವಿಶೇಷ ತನಿಖಾ ತಂಡ ಆಘಾತಕಾರಿ ವಿವರಗಳನ್ನು ಸಂಗ್ರಹಿಸಿದೆ. ಸುಗಂಧ್ ಬೋಲೆ ಬಾಬಾ ಆರ್ಗ್ಯಾನಿಕ್ ಡೈರಿಗೆ ಮೋನೋಡಿಗ್ಲಿಸರೈಡ್ಗಳು ಮತ್ತು ಅಸಿಟಿಕ್ ಆಸಿಡ್ ಎಸ್ಟರ್ನಂತಹ ವಿವಿಧ ರಾಸಾಯನಿಕಗಳನ್ನು ಪೂರೈಸಿದ್ದರು. tirupati laddu ಪ್ರಸಾದ ತಯಾರಿಸಲು ಬಳಸುವ ತುಪ್ಪವನ್ನು ಪೂರೈಸುವ ಒಪ್ಪಂದವನ್ನು ಟಿಟಿಡಿ ಬೋಲೆ ಬಾಬಾ ಆರ್ಗ್ಯಾನಿಕ್ ಡೈರಿಗೆ ನೀಡಿತ್ತು. ನೆಲ್ಲೂರು ನ್ಯಾಯಾಲಯಕ್ಕೆ ಸಲ್ಲಿಸಿದ ತನ್ನ ರಿಮ್ಯಾಂಡ್ ವರದಿಯಲ್ಲಿ ಎಸ್ಐಟಿ ಮಾಹಿತಿಯನ್ನು ಬಹಿರಂಗಪಡಿಸಿದೆ. ಉತ್ತರಾಖಂಡದ ಭಗವಾನ್ಪುರದಲ್ಲಿ ಡೈರಿಯ ಪ್ರವರ್ತಕರಾದ ಪೋಮಿಲ್ ಜೈನ್ ಮತ್ತು ವಿಪಿನ್ ಜೈನ್ ನಿರ್ವಹಿಸುತ್ತಿದ್ದಾರೆ. ಸಿಬಿಐ ಪ್ರಕಾರ ಡೈರಿ ನಕಲಿ ದೇಸಿ ತುಪ್ಪ ಉತ್ಪಾದನಾ ಘಟಕವನ್ನ ಸ್ಥಾಪಿಸಿ ಹಾಲು ಸಂಗ್ರಹಣೆ ಮತ್ತು ಪಾವತಿ ದಾಖಲೆಗಳನ್ನ ಸುಳ್ಳು ಮಾಡಿದ್ದಾರೆ. ಬೋಲೆ ಬಾಬಾ ಡೈರಿಯನ್ನು 2022ರಲ್ಲಿ ಅನರ್ಹಗೊಳಿಸಲಾಯಿತು ಮತ್ತು ಕಪ್ಪು ಪಟ್ಟಿಗೆ ಸೇರಿಸಲಾಯಿತು. ಆದರೂ ಅವರು ತಿರುಪತಿ ಮೂಲದ ವೈಷ್ಣವಿ ಡೈರಿ, ಉತ್ತರ ಪ್ರದೇಶ ಮೂಲದ ಮಾಲ್ ಗಂಗಾ ಮತ್ತು ತಮಿಳುನಾಡು ಮೂಲದ ಎಆರ್ ಡೈರಿ ಫುಡ್ ಸೇರಿದಂತೆ ಇತರ ಡೈರಿಗಳ ಮೂಲಕ ಒಪ್ಪಂದಗಳಿಗೆ ಯಶಸ್ವಿಯಾಗಿ ಬಿಡ್ ಮಾಡುವ ಮೂಲಕ ಟಿಟಿಡಿಗೆ ನಕಲಿ ತುಪ್ಪವನ್ನ ಪೂರೈಸುವುದನ್ನ ಮುಂದುವರೆಸಿತ್ತು. ಇನ್ನು ಸಿಬಿಐ ತನಿಖೆಯಲ್ಲಿ ಎಆರ್ ಡೈರಿಯು ಕಳೆದ ವರ್ಷ ಜುಲೈನಲ್ಲಿ ಬೋಲೆ ಬಾಬಾ ಡೈರಿ ಪ್ರವರ್ತಕರ ಪರವಾಗಿ ವೈಷ್ಣವಿ ಡೈರಿಯ ಮೂಲಕ ತಿರುಪತಿ ಟ್ರಸ್ಟ್ಗೆ ಪ್ರಾಣಿಗಳ ಕೊಬ್ಬನ್ನು ಹೊಂದಿರುವ ತುಪ್ಪವನ್ನು ಪೂರೈಸಿದೆ ಮತ್ತು ಮರು ಮಾರಾಟ ಮಾಡಿದೆ ಅಂತ ತಿಳಿದು ಬಂದಿದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV digital ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.